ಅಧ್ಯಕ್ಷರಾದಂತಹ ಶ್ರೀಯುತ ತಿಂಗಳೆ ವಿಕ್ರಮಾರ್ಜುನ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ ನಮ್ಮ ಜೊತೆಗಿದ್ದಾರೆ. ಜಿಲ್ಲೆಯ ಮಹಿಳಾ ಮೋರ್ಚಾದ.
ನಗರಸಭೆ ಮತ್ತು ಕಾರ್ಕಳಪುರ ಮಾರ್ಚ್ ಏಳನೇ ತಾರೀಕಿನಂದು ಚುನಾವಣೆ ನಡೆಯಲಿಕ್ಕಿದೆ. ಈ ಚುನಾವಣೆ ಈ ಬಾರಿಯೂ ಭಾರತೀಯ ಜನತಾ ಪಾರ್ಟಿ ಕೂಡ ನಾವು ಗೆಲ್ತೇವೆ ಎನ್ನುವ ವಿಶ್ವಾಸ ಈ ಬಾರಿ ಇದೆ. ಚುನಾವಣೆಯನ್ನು ಹೊರತುಪಡಿಸಿದರೆ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ಯಶಸ್ಸನ್ನು ಸಾಧಿಸಿದೆ. ಅವರದೇ ಪರಿಕಲ್ಪನೆಯ ಪ್ರಣಾಳಿಕೆಯನ್ನು ನಮ್ಮ ಹಿಂದಿನ ನಗರಸಭೆಯ ಅಧ್ಯಕ್ಷರಾಗಿದ್ದವರು ನಮ್ಮ ಗುಜ್ಜಾಡಿ ಪ್ರಭಾಕರ ನಾಯಕರವರ ನೇತೃತ್ವದಲ್ಲಿ ಒಂದು ಚುನಾವಣಾ ಪ್ರಣಾಳಿಕೆ ಸಮಿತಿಯನ್ನು ಜಿಲ್ಲೆಯಲ್ಲಿ ನಾವು ಮಾಡಿದ್ದೀವಿ. ಅದು ನಮ್ಮ ಸರ್ಕಾರ ಏನು ವಿಶೇಷ ಅನುದಾನವನ್ನು ನೀಡಿದೆ, ಏನು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡಿದ್ದೀವಿ, ಅದರ ಆಧಾರದ ಮೇಲೆ ನಾವು ಈ ಬಾರಿಯ ಚುನಾವಣೆಯನ್ನು ಪ್ರಮುಖ ಅಂಶ ಆಗಿರುತ್ತೆ. ನಮಗೆ ವಿಶ್ವಾಸ ಇದೆ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಜಲ ಜನ, ನಮ್ಮ ಜಿಲ್ಲೆಯ ಪ್ರಜ್ಞಾವಂತ ಜನ ನಮ್ಮ ಬಗ್ಗೆ ವಿಶ್ವಾಸವನ್ನು ಹೊಂದಿದ್ದಾರೆ. ಅದರ ಮೇಲೆ ನಾವು ಕೂಡ ಎಲ್ಲ ಚುನಾವಣೆಗಳು ಈ ಬಾರಿ ಕೂಡ ಗೆಲುವನ್ನು ಸಾಧಿಸ್ತೇವೆ ಎನ್ನುವಂಥ ವಿಶ್ವಾಸ. ಚುನಾವಣಾ ಪ್ರಚಾರ ಸಮಿತಿ ಸಭೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಅಬ್ಬರದ ಪ್ರಚಾರಕ್ಕಿಂತ ವ್ಯಕ್ತಿ ವ್ಯಕ್ತಿಗಳು ಮತ್ತು ಮನೆ ಮನೆಯ ಸಂಪರ್ಕದಿಂದ ಮಾರ್ಗ ಮೂಲಕ ಜನರ ವಿಶ್ವಾಸ ಗಳಿಸಲು ಜಾಸ್ತಿ ವಿಶ್ವಾಸ ಇದೆ. ಅದರಿಂದ ನಾಳೆ ನಾಳೆಯಿಂದ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಇಪ್ಪತ್ತೆಂಟಕ್ಕೆ ಒಂದು ರೌಂಡ್ ಚುನಾವಣಾ ಪ್ರಚಾರ ಪ್ರಾರಂಭ ಆಗುವಂತ ಮೊದಲು ಒಂದು ಹಂತದಲ್ಲಿ ಎಲ್ಲ ಮನೆಗಳ ಭೇಟಿಯನ್ನು ಮುಗಿಸಬೇಕು ಅನ್ನೋ ಯೋಜನೆಗಳನ್ನು ನಾವು ಈ ಬಾರಿ ಮಾಡಿದ್ದೀವಿ. ಎಲ್ಲ ರೀತಿಯ ತಯಾರಿಗಳು ಕೂಡ ಚುನಾವಣೆ ದೃಷ್ಟಿಯಿಂದ ಆಗಿರುವಂಥದ್ದು, ಅದ್ರ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಎಲ್ಲ ಕ್ಷೇತ್ರಗಳಲ್ಲಿ ಆಗಿರುವಂಥದ್ದು ನಮಗೆ ಒಂದು ವಿಶ್ವಾಸವನ್ನು ಇಮ್ಮಡಿಗೊಳಿಸಿದೆ. ರಾಜಕೀಯ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ ಅವರು. ಈಗ ನಮಗೆ ಸಹಜಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈಗಿನ ಅಭ್ಯರ್ಥಿಗಳು ಪಕ್ಷದ ಚುನಾವಣೆಯ ದೃಷ್ಟಿಯಿಂದ ನಿಂತವರು, ಪಕ್ಷದ ಬಿ ಫಾರ್ಮ್ ಅನ್ನು ಕೊಟ್ಟವರು ನಾವು ನಾವು ಚುನಾವಣೆಯಲ್ಲಿ ಅವರು ನಿಲ್ಲಿಸ್ತಾ ಇದ್ದೀವಿ.